Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ನಿನ್ನೆ ನನ್ನ ಮಗಳ ಬರ್ತಡೇ ವಿಡಿಯೋ ಹಾಕಿದ್ನಲ್ವ, ಅದು ಅರ್ಧ ವಿಡಿಯೋ ಹಾಕಿದ್ದೆ ಫ್ರೆಂಡ್ಸ್. ಇವತ್ತು ಪೂರ್ತಿಯಾಗಿ ವಿಡಿಯೋನ ಹಾಕ್ತೀನಿ. ನನ್ನ ಮಗಳ ಬರ್ತಡೇ ಯಾವ ರೀತಿ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡಿ ಫ್ರೆಂಡ್ಸ್.
ಅಮ್ಮು ಮಲ್ಕೊಂಡಿದ್ದಾಳೆ ಫ್ರೆಂಡ್ಸ್. ಇವಾಗ ಕೇಕು ಮಾಡೋಣ. ಯಾವ ರೀತಿ ಬರುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಟ್ರೈ ಮಾಡ್ತಾಯಿದ್ದೀನಿ ನನ್ನ ಮಗಳಿಗೋಸ್ಕರ. ನೋಡೋಣ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಬರುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಈ ಬೌಲಲ್ಲಿ 2 ಬೌಲಷ್ಟು ಹಾಲನ್ನು ಹಾಕೋಣ. ನೋಡಿ, ಒಂದು ಬೌಲು, ಎರಡು ಬೌಲು, 2 ಬೌಲಷ್ಟು ಹಾಲನ್ನು ಹಾಕಿದ್ದೀನಿ. ಈಗ ಇದಕ್ಕೆ ಇದೇ ಬೌಲಲ್ಲೇ ಒಂದು ಬೌಲಷ್ಟು ಪೂರ್ತಿಯಾಗಿ ನಾನು ಸಕ್ಕರೆಯನ್ನು ತಗೊಂಡಿದ್ದೆ, ಅದನ್ನು ರುಬ್ಬಿ ತಗೊಂಡಿದ್ದೀನಿ ಫ್ರೆಂಡ್ಸ್ ನಾನು. ನೋಡಿ, ಪುಡಿ ಜಾಸ್ತಿ ಆಗಿದೆ, ಸಕ್ಕರೆ ಒಂದೇ ಬೌಲೇ ತಗೊಂಡಿರೋದು. ಈ ಪುಡಿಯನ್ನು ಇವಾಗ ಹಾಕೋಣ. ಸ್ವಲ್ಪ ತೆಗೆದಿಟ್ಕೊಳ್ಳೋಣ, ಸ್ವೀಟ್ ನೋಡ್ಕೊಂಡ್ಬಿಟ್ಟು ಹಾಕೋಣ ಫ್ರೆಂಡ್ಸ್. ನೋಡಿ, ಇದೇ ಬೌಲಲ್ಲೇ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ನಾವು ಸಕ್ಕರೆ ಪುಡಿ ಅದು ಪೂರ್ತಿಯಾಗಿ ಕರಗಬೇಕು, ಅಲ್ಲಿವರೆಗೂ ಇದನ್ನು ಇದೇ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ನಾನು ಬೌಲನ್ನು ತೋರಿಸಿದ್ನಲ್ವ ಹಾಗೆ ಅದೇ ಬೌಲಲ್ಲಿ 2 ಬೌಲಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಇವಾಗ ಇದನ್ನು ಕೂಡ ಹಾಕ್ಕೊಂಬಿಡೋಣ ಫ್ರೆಂಡ್ಸ್. ಮೈದಾ ಹಿಟ್ಟು ಹಾಕುವಾಗ ಜರಡಿ ಇಟ್ಕೊಂಡೇ ಹಾಕಬೇಕು, ಆಗ ನಮ್ಮ ಕೇಕು ಫ್ಲಫಿಯಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಇನ್ನೊಂದು ಸ್ವಲ್ಪ ಮಿಕ್ಕಿತ್ತಲ್ವ ಹಿಟ್ಟು, ಆ ಹಿಟ್ಟನ್ನು ಕೂಡ ಹಾಕ್ಕೊಂಬಿಡೋಣ. ನೋಡಿ, ಈಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಬೇಕಿಂಗ್ ಪೌಡರನ್ನು ಹಾಕ್ತಾಯಿದ್ದೀನಿ. ಒಂದು 1/4 ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾವನ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ಜರಡಿ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ನೋಡಿ, ಒಂದು ಟೇಬಲ್ ಸ್ಪೂನಷ್ಟು ನಾನು ವೆನಿಲಾ ಕ್ರಸ್ಟೆಡ್ ಪೌಡರನ್ನು ತಗೊಂಡಿದ್ದೀನಿ. ವೆನಿಲಾ ಎಸೆನ್ಸ್ ಬದಲಾಗಿ ನೀವು ಇದನ್ನು ಹಾಕ್ಕೋಬೋದು. ಮತ್ತು ಒಂದು 2 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಕೋಕೋ ಪೌಡರನ್ನು ತಗೊಂಡಿದ್ದೀನಿ. ಫ್ಲೇವರ್ಗೋಸ್ಕರ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಇಷ್ಟನ್ನು ಜರಡಿ ಇಟ್ಕೊಂಡು ಹಾಕ್ಕೋಬೇಕು. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಇರಬೇಕು. ಇಷ್ಟು ತೆಳ್ಳಗಿದ್ರೆ ಸಾಕು ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇದಕ್ಕೆ ಎಣ್ಣೆ ಹಚ್ಬಿಟ್ಟು ಈ ರೀತಿ ಹಿಟ್ಟನ್ನು ಸ್ಪ್ರೆಡ್ ಮಾಡಿ ಇಟ್ಕೊಂಡಿದ್ದೀನಿ. ನಾವಿವಾಗ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಬ್ಯಾಟರ್ನ, ಅದನ್ನು ಹಾಕೋಣ. ಈ ಬ್ಯಾಟರನ್ನು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು, ಸ್ವಲ್ಪನೂ ಗಂಟು ಗಂಟಾಗಿ ಇರಬಾರ್ದು ಫ್ರೆಂಡ್ಸ್. ನೋಡಿ, ಈ ರೀತಿ ಪೂರ್ತಿಯಾಗಿ ಹಾಕ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ಹಾಕ್ಕೊಂಡ್ಮೇಲೆ ಒಂದೆರಡು ಬಾರಿ ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಒಂದು ಕುಕ್ಕರನ್ನು ಫ್ರೀ ಹಿಟ್ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲೆ ಒಂದು ಸಣ್ಣದಾಗಿರುವಂಥ ಈ ರೀತಿ ಸ್ಟ್ಯಾಂಡನ್ನು ಇಟ್ಟಿದ್ದೀನಿ. ಈಗ ಇದ್ರ ಮೇಲೆ ನಿಧಾನವಾಗಿ ನಾವು ರೆಡಿ ಮಾಡ್ಕೊಂಡಿರುವಂಥ ಕೇಕ್ ಬ್ಯಾಟರ್ ಪಾತ್ರೆಯನ್ನು ಇಡಬೇಕು ಫ್ರೆಂಡ್ಸ್. ಕುಕ್ಕರಿನ ವಾಯ್ಸರ್ ಮತ್ತು ವಿಸಿಲನ್ನು ತೆಗೆದುಬಿಡಬೇಕು. ತೆಗೆದುಬಿಟ್ಟು ಕ್ಯಾಪನ್ನು ಮುಚ್ಚಬೇಕು ಫ್ರೆಂಡ್ಸ್. ಒಂದು 15ರಿಂದ 20 ನಿಮಿಷ ಬಿಡಿ, ಕೇಕ್ ರೆಡಿ ಆಗಿಬಿಡುತ್ತೆ. 15ರಿಂದ 20 ನಿಮಿಷ ಆದಮೇಲೆ ಬಂದು ನೋಡೋಣ ಫ್ರೆಂಡ್ಸ್, ಯಾವ ರೀತಿ ಕೇಕ್ ಆಗಿದೆ ಅಂತ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಇವಾಗ 15ರಿಂದ 20 ನಿಮಿಷ ಆಗಿದೆ. ಅಷ್ಟರೊಳಗಡೆ ನಾನು ದೇವ್ರ ಪೂಜೆ ಎಲ್ಲ ಮುಗಿಸ್ದೆ. ವಾವ್, ಕೇಕ್ ನೋಡಿ ಫ್ರೆಂಡ್ಸ್, ಈ ರೀತಿ ಚೆನ್ನಾಗಿ ಉಬ್ಬಿ ಬಂದಿದೆ. ಈಗ ಇದನ್ನು ಈ ರೀತಿ ಚುಚ್ಚಿ ನೋಡೋಣ. ನೋಡಿ, ಸ್ವಲ್ಪನೂ ಅಂಟ್ಕೊಂಡ್ಲಿಲ್ಲ ಅಂದರೆ ಈ ರೀತಿ ಕೈಗೆ ಕೇಕು ಚೆನ್ನಾಗಿ ಬೇಕಾಗಿದೆ ಅಂತ ಅರ್ಥ. ನೋಡಿ, ಚೆನ್ನಾಗಿ ಬಂದಿದೆ. ಈ ಸಣ್ಣ ಆಫ್ ಮಾಡಿ ಇದನ್ನು ತೆಗೆದ್ಬಿಟ್ಟು ಪೂರ್ತಿಯಾಗಿ ಹಾರೋದಕ್ಕೆ ಬಿಡೋಣ. ಹಾರಾದಮೇಲೆ ಇದನ್ನು ಸೈಡ್ಸ್ ಎಲ್ಲ ಬಿಡಿಸ್ಕೊಂಡು ಕೇಕನ್ನು ತೆಗಿಬೇಕು ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈಗ ಪೂರ್ತಿಯಾಗಿ ಹಾರಿದೆ. ಇದನ್ನು ಈಗ ಈ ರೀತಿ ಸೈಡಲ್ಲಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಸೈಡಲ್ಲಿ ಬಿಡಿಸ್ಕೊಂಬಿಡೋಣ. ಈ ರೀತಿ ಬಿಡಿಸ್ಕೊಂಡು ಈ ರೀತಿ ತಿರುಗಿಸ್ಬಿಟ್ಟು ಹಾಕ್ಕೊಂಬಿಡೋಣ ಫ್ರೆಂಡ್ಸ್. ವಾವ್, ನೋಡಿ ಎಷ್ಟು ಚೆನ್ನಾಗಿ ಬೇಕಾಗಿದೆ ಕೇಕು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬೇಕಾಗಿದೆ ಅಲ್ವಾ, ತುಂಬಾ ಚೆನ್ನಾಗಿ ಬಂದಿದೆ. ಇದನ್ನು ಇವಾಗ ಹನಿ ಕೇಕ್ ರೀತಿ ಮಾಡೋಣ ಫ್ರೆಂಡ್ಸ್. ಇದನ್ನು ಮಧ್ಯದಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಸೆಂಟರಲ್ಲಿ ಕಟ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಜೆಲ್ಲನ್ನು ರೆಡಿ ಮಾಡ್ಕೊಳ್ಳೋಣ ನಾವು. ನೋಡಿ ಫ್ರೆಂಡ್ಸ್, ಒಂದು ಪ್ಯಾನನ್ನು ಇಟ್ಟಿದ್ದೀನಿ. ಇದಕ್ಕೆ ನೋಡಿ ಕಿಸಾನ್ ಮಿಕ್ಸ್ಡ್ ಫ್ರೂಟ್ ಜಾಮನ್ನು ಹಾಕ್ತಾಯಿದ್ದೀನಿ. ಸೇಮ್ ಹನಿ ಕೇಕ್ ಥರ ಮಾಡ್ತಿದ್ದೀನಿ ಫ್ರೆಂಡ್ಸ್. ನೋಡಿ,
ಇಷ್ಟು ಹಾಕಿದ್ದೀನಿ. ಇದು ಜೆಲ್ ರೀತಿ ಆಗಬೇಕು, ಕರಗ್ಬಿಟ್ಟು ಜೆಲ್ ರೀತಿ ಆಗುತ್ತೆ. ಅಲ್ಲಿವರೆಗೂ ಇದೇ ರೀತಿ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದಕ್ಕೆ ಈಗ 1 ಟೇಬಲ್ ಸ್ಪೂನಷ್ಟು ಶುಗರ್ ಪೌಡರನ್ನು ಹಾಕೋಣ. ಸಾಕು ಇಷ್ಟು ಹಾಕಿದ್ರೆ. ಇದಕ್ಕೆ ಈಗ ಹನಿಯನ್ನು ಹಾಕೋಣ. ನೋಡಿ, ಪ್ಯೂರ್ ಹನಿ ಫ್ರೆಂಡ್ಸ್ ಇದು. ನಮ್ಮ ಮಾವ ಮಕ್ಕಳಿಗಂತ ಅಂದ್ಬಿಟ್ಟು ತಗೊಂಡು ಬಂದಿದ್ದರು. ನಮ್ಮೂರಲ್ಲಿ ನಮ್ಮ ಮನೆ ಹಿಂದೆನೇ ನಿಂಬೆ ಗಿಡಕ್ಕೆ ಜೇನು ಬಿಟ್ಟಿತ್ತು, ಅದರಲ್ಲಿ ತೆಗೆದು ಇಟ್ಕೊಂಡಿದ್ರು ಮಕ್ಕಳಿಗೆ ಅಂತ. ಮಕ್ಕಳಿಗೆ ಕೆಮ್ಮು ಗಿಮ್ಮಾದರೆ ಈ ರೀತಿ ಜೇನುತುಪ್ಪಕ್ಕೆ ಸ್ವಲ್ಪ ಶುಂಠಿ ರಸವನ್ನು ಹಾಕಿ ಕುಡಿಸಿದ್ರೆ ಕ್ಯೂರ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಹನಿಯನ್ನು ಹಾಕ್ತಿದ್ದೀನಿ, ಜೇನುತುಪ್ಪವನ್ನು ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
Wo müssen wir denn zurücklaufen?
ಈಗ ಇಷ್ಟೇ ನೋಡಿ ಫ್ರೆಂಡ್ಸ್, ಜೆಲ್ಲು ರೆಡಿ ಆಯಿತು. ಈಗ ಗ್ಯಾಸನ್ನು ಆಫ್ ಮಾಡ್ಕೊಂಬಿಡೋಣ. ನೋಡಿ, ಈ ಒಂದು ಬೌಲ್ಗೆ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಶುಗರ್ ಪೌಡರನ್ನು ಹಾಕ್ಕೊತೀನಿ. ನೋಡಿ, ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊತೀನಿ ಫ್ರೆಂಡ್ಸ್. ನೋಡಿ, ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊತೀನಿ. ಈ ರೀತಿ ನೀರನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು ಈ ರೀತಿ. ಈಗ ಫೋರ್ಕ್ ತಗೊಂಡು ಇಲ್ಲಿ ಚುಚ್ಚಿರ್ತೀವಲ್ಲ ಹಿಂಗೆ, ಇದಕ್ಕೆ ಫುಲ್ಲು ಸ್ಪ್ರೆಡ್ ಮಾಡ್ಕೋಬೇಕು. ಫಸ್ಟ್ ಲೇಯರ್ಗೆ ಹಾಕ್ಬಿಡೋಣ ಈಗ ಶುಗರ್ ಸಿರಪ್ಪು. ಇದೇ ರೀತಿಯೇ 2 ಲೇಯರ್ಗೂ ಹಾಕ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ಹಾಕ್ಕೊಂಬಿಡೋಣ. ಸ್ವಲ್ಪ ಶುಗರ್ ಸಿರಪ್ಪು ಹಾಕಿರ್ತೀವಿ, ಸ್ವೀಟಾಗೇ ಇರುತ್ತೆ. ಸ್ವಲ್ಪ ಈ ರೀತಿ ಹಾಕ್ಕೊಂಡ್ಬಿಟ್ಟು ನಾವು ಇದಕ್ಕೂ ಫೋರ್ಕಲ್ಲಿ ಚುಚ್ಕೋಬೇಕು ಫ್ರೆಂಡ್ಸ್. ಚುಚ್ಕೊಂಡಾದ್ಮೇಲೆ ಇದನ್ನು ಈ ರೀತಿ ಇಟ್ಬಿಡೋಣ. ನೋಡಿ ಫ್ರೆಂಡ್ಸ್, ಇದೊಂಥರ ಶೇಪು ಊದ್ಕೊಂಡೋಗಿತ್ತು ಅಂತಂದ್ಬಿಟ್ಟು ಸ್ವಲ್ಪ ಕಟ್ ಮಾಡಿ ಇದಕ್ಕೂ ಸಿರಪನ್ನು ಹಾಕಿದ್ದೀನಿ, ಶುಗರ್ ಸಿರಪ್ಪು. ಈಗ ಪೂರ್ತಿಯಾಗಿ ಜೆಲ್ಲನ್ನು ಹಾಕೋಣ. ನೋಡಿ, ಈ ರೀತಿ ಜೆಲ್ಲನ್ನು ಹಾಕ್ಕೊಂಡು ನೋಡಿ ಈ ರೀತಿ ಮಾಡ್ಕೊಳ್ಳೋಣ. ಇದೇ ರೀತಿಯೇ ಪೂರ್ತಿಯಾಗಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಣ ಕೊಬ್ಬರಿ ಸುತ್ತ ಹಚ್ಬಿಟ್ಟು ಶುಗರ್ ಪೌಡರನ್ನು ಇಲ್ಲಿಟ್ಟಿದ್ದೀನಿ. ಇಷ್ಟೇ ಕೇಕು ರೆಡಿ ಆಗೋಯ್ತು. ನೋಡಿ ಫ್ರೆಂಡ್ಸ್, ಇದನ್ನು ತೆಗೆದ್ಬಿಟ್ಟು ಕೇಕ್ ಮೋಲ್ಡ್ಗೆ ಹಾಕೋಣ.
ನೋಡಿ, ಇಷ್ಟೇ ಕೇಕು ರೆಡಿ ಆಗಿಬಿಡ್ತು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಂದಿದೆ ಅಂತ ನೀವೇ ನೋಡಿ ಹೇಳಿ. ನೋಡಿ ಫ್ರೆಂಡ್ಸ್, ನಮ್ಮಮ್ಮು ಬರ್ತಡೇಗೆ ಹೆಂಗೆ ರೆಡಿ ಆಗಿದ್ದಾಳೆ. ಅಮ್ಮ, ನೀನು ಡ್ರೆಸ್ ಯಾವ ರೀತಿ ತೋರಿಸು, ಡ್ರೆಸ್ ತೋರಿಸು ನಿಂದು. ಹೇ ನೋಡಿ, ಈ ರೀತಿ ರೆಡಿ ಆಗಿದ್ದಾಳೆ. ಈಗ ಕೇಕನ್ನು ಕಟ್ ಮಾಡಿಸ್ತೀನಿ ಅವಳ ಕೈಯಲ್ಲಿ. ಉಫ್ಫನ್ನ ಇವಾಗ ಕೇಕ್ ಕಟ್ ಮಾಡು.
Happy birthday to you, Ammu. Happy birthday to you. Happy birthday to you, Ammu.
ನೋಡಿ ಫ್ರೆಂಡ್ಸ್, ಸ್ವಲ್ಪ ರೈಸ್ ಬಾತ್ ಥರ ಮಾಡಿದ್ದೆ. ನನ್ನ ಮಗಳಿಗೆ ಇಷ್ಟ ರೈಸ್ ಬಾತು, ಅದಕ್ಕಾಗಿ. ನೋಡಿ ಫ್ರೆಂಡ್ಸ್, ಮನೆಗೆ ಮಕ್ಕಳು ಬಂದಿದ್ರಲ್ವ, ಅವರಿಗೆಲ್ಲ ಹಾಕ್ಕೊಟ್ಟಿದ್ದೀನಿ. ಊಟ ಮಾಡ್ತಾಯಿದ್ದಾರೆ. ಅಮ್ముಗೆ ಈಗ ಮಾಡಿಸ್ಬೇಕು ಫ್ರೆಂಡ್ಸ್. ಊಟ ಆದಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಊಟ ಆಯಿತು ಫ್ರೆಂಡ್ಸ್ ಎಲ್ಲರದು. ಅಕ್ಕನೂ ಮನೆಗೆ ಹೋದ್ರು ಊಟ ಮಾಡಿಕೊಂಡು. ಇನ್ನು ನಾವು ಮಲಗ್ತೀವಿ. ಟೈಮ್ ಆವಾಗಲೇ 10 ಗಂಟೆ ಆಗಿದೆ. ನನ್ನ ಮಗಳ ಬರ್ತಡೇ ಸಿಂಪಲಾಗಿ ಮಾಡಿ ಮುಗಿಸ್ದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ಇನ್ನೊಂದು ನೆಕ್ಸ್ಟ್ ವೀಡಿಯೋದೊಂದಿಗೆ ಬರುತ್ತೇನೆ. Keep watching. Thank you. Bye bye.